ಮುಚ್ಕೊಂಡು ಸಬ್ಸ್ಕ್ರೈಬ್ ಆಗಬೇಕು ನೀವೆಲ್ಲ, ಮುಚ್ಕೊಂಡು ಸಬ್ಸ್ಕ್ರೈಬ್ ಆಗಬೇಕು. ನಾನು ಹೇಳ್ತೀನಿ, ನನ್ನ ಇಷ್ಟ. ನೀವು ನೀವು ಕಲ್ಚರ್ ಇಲ್ದಿರೋರು, ನೀವು ಕಲ್ಚರ್ ಇಲ್ದಿರೋರು, ನನ್ನ ಇಷ್ಟ, ನಾನು ಹೇಳ್ತೀನಿ, ಮುಚ್ಕೊಂಡು ಆಗಬೇಕು. ಯಾಯ್ ಯಾಯ್ ಎಷ್ಟು ಮಾತಾಡ್ತೀಯ, ಎಷ್ಟು ಬಡ್ಕೋತೀಯ Chaitra? ನಿಂದು ಬಾಯ ಬೊಂಬಾಯ, ಅಪ್ಪಿ ತಪ್ಪಿ ಮರದ ಬಾಯಿ ಆಗಿರ್ಸೋಕ್ಕಾಗಲೇ ಒಡೆದೋಗೋದು. ಮನೆಯೊಂದು ಮೂರು ಬಾಗಿಲಲ್ಲ, ಮನೆಯೊಂದು ಊರು ಬಾಗಿಲು ಆಗೋಗೋದು ನಿನ್ನ ಬಾಯಿ. ಅಪ್ಪ ಅಪ್ಪ, ಅದೇನು ಇರಿಟೇಟ್ ಮಾಡ್ತೀಯ ತಾಯಿ, ಅದು ಎಷ್ಟು ಬಡ್ಕತಿ. ಆ ನಿನ್ನ ಮಾತು ಕೇಳಿ ಕೇಳಿ ಕಿವಿಲೆಲ್ಲ ರಕ್ತ ಬಂದ್ಬಿಟ್ಟೈತೆ ನೋಡು. ಆ ನೋಡಿ ರಕ್ತ, ಈ ರಕ್ತದಿಂದಲೇ ಬಿಗ್ ಬಾಸ್ಗೆ ಒಂದು ಲೆಟ್ರ್ ಬರಿತೀನಿ. ಬಿಗ್ ಬಾಸ್, ಕಳೆದ ವಾರ ಕೊಟ್ಟು ಟಾಸ್ಕನ್ನು ಮತ್ತೆ ಕೊಟ್ಟು ಮಂಜಣ್ಣನ ರಾಜ ಮಾಡಿ ಚೈತ್ರವ್ರ ಬಾಯಿಗೆ ಮತ್ತೆ ಆಲೂಗೆಡ್ಡೆ ತುರ್ಕಲು ಅನುಮತಿ ಕೊಡಿ. ಈ ಸಲ ಫೆವಿಕ್ವಿಕ್ ಹಾಕಿ ಚೆನ್ನಾಗಿ ಪ್ಲಾಸ್ಟಿಂಗ್ ಮಾಡಿಬಿಡಿ ಬಿಗ್ ಬಾಸ್, ಉಸಿರು ಆಚೆ ಬರಬಾರ್ದು ಬಾಯಿಂದ. ಅದೇ ಕರೆಕ್ಟಾಗಿ ಮಾಡಿದ್ದೆ ಮಂಜಣ್ಣ ನೀನು, ಅದನ್ನೇ ಕಂಟಿನ್ಯೂ ಮಾಡಿ ಬಿಗ್ ಬಾಸ್. ಇಂತಿ ನೊಂದ ಕಿವಿದ ರಕ್ತ ಬರ್ಸ್ಕೊಂಡ ವೀಕ್ಷಕ. ಆಹಾ ಅಕ್ಕ, ನನ್ನ ರಕ್ತನೇ ವೇಸ್ಟ್ ಆಗಬಾರ್ದು ಅಂತ ಕುಡ್ಕೊಂಡೆ, ಬೇಡದಿರೋರ್ಗೋಸ್ಕರ ನಾನು ರಕ್ತ ವೇಸ್ಟ್ ಮಾಡಲ್ಲ. ಅಲ್ಕಣಕ ಕಿರ್ಚ್ತಿ ಓಲಿ ಉಸಿ ಇತಿ ಮಿತಿ ಹಿಡ್ಕ ಕಿರ್ಚಕ ಹಂಗೇನಕ್ಕ ಕಿರ್ಚೋದು? ಕಿವಿ ಅಕ್ಕ ಕಿವಿ ಎಲ್ಲ ಪಕ್ಕ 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 ಅಂತವೆ, ಗುಯ್ ಅಂತವೆಲ್ಲ, ಅಯ್ಯೋ ಅಂತವೆ ಕಿವಿ ಎಲ್ಲ. ಈ ರೇಂಜಲ್ಲಿ ಕಿರ್ಚಿದ್ರೆ ಇನ್ನೇನಾಯ್ತದಕ್ಕ? ನಮ್ಗೆ ಇರಿಟೇಟ್ ಆಗೋದು ಹಾಳಾಗಿ ಹೋಗ್ಲಿ, ನಿಮ್ಮ ಟೀಮ್ವ್ರಿಗೆ ಇರಿಟೇಟ್ ಆಗ್ತೈತೆ. ಪ್ರತಿಯೊಂದು ದಿನ ಟಾಸ್ಕ್ ಆಡ್ಬೇಕಾದ್ರೆ ಇವ್ರು ಬೇರೆಯವ್ರ ಜೊತೆ ಜಗಳ ಆಡ್ತಾರೆ, ಬೇರೆಯವ್ರು ಆಪೋಸಿಟ್ ಟೀಮ್ ಅವ್ರ ಜೊತೆ ಜಗಳ ಆಡ್ತಾರೆ. ಇಲ್ಲಿ ಉಲ್ಟಾ Chaitra ಟೀಮ್ ಅವರು ಈ ಕಡೆ ಆಪೋಸಿಟ್ ಟೀಮ್ ಅವ್ರ ಜೊತೆನೂ ಜಗಳ ಆಡಬೇಕು, ಚೈತ್ರನ ಜೊತೆನೂ ಜಗಳ ಆಡಬೇಕು.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ರಜತು, ಧನರಾಜು, ಮೋಕ್ಷಿತ್ ಎಲ್ಲ ಚೈತ್ರಂಗೆ ಬೈಯೋರು, ಅಕ್ಕ ಸುಮ್ಮನಿರಕ್ಕ ಸುಮ್ಮನಿರಕ್ಕ, ಟಾಸ್ಕ್ ಹಾಳಾಗೋಗುತ್ತೆ, ಸುಮ್ಮನಿರಕ್ಕ ಸುಮ್ಮನಿರಕ್ಕ. ಕೇಳ್ತಾನೆ ಇಲ್ಲ ಗುರು, ನೀನು ಏನಾದರೂ ಮಾಡ್ಕೊ, ಬೈಲ್ ಮಾಡ್ತೀನಿ ಬೈಲ್ ಮಾಡ್ತೀನಿ, ನನಗೆ ಗೊತ್ತು, ನಾನು ಎಲ್ಲರ ಬಗ್ಗೆನೂ ಮಾತಾಡ್ತೀನಿ. ಏನಕ್ಕೆ ಮಾಡಿದ್ರು ಅವ್ರು ಹೆಂಗೆ ಮಾಡಿದ್ರು, ವಾವ್ ಸೂಪರ್, ಗೊತ್ತಿತ್ತು ನಿಮ್ಗೆ ಹೆಂಗೆ ಗೊತ್ತಿತ್ತು, ಮೂರನೇ ಕಣ್ಣು ವಾವ್. ಅಪ್ಪ ಇರಿಟೇಷನ್ ಮಾಡಿದ್ರು ಮಾಡಿದ್ರು ಮಾಡಿದ್ರು. ಮಧ್ಯ ಮಧ್ಯೆ ತ್ರಿವಿಕ್ರಮ್ ಚೆನ್ನಾಗಿ ಕೌಂಟ್ರು ಕೊಡ್ತಾ ಇದ್ದ, ಬಟ್ ಅವ್ರದ್ದು ಫುಲ್ ಅತಿ ರೇಖಕ್ಕೆ ಹೋಗ್ಬಿಟ್ಟು ಬಾಯಿಗೆ ಬಂದಂಗೆಲ್ಲ ಮಾತಾಡ್ಬಿಟ್ರು ಗುರು. ಮಂಜಣ್ಣಗೆ ಒಂದ್ಸರಿ ಹೇಳ್ಬಿಟ್ರು ಗುರು, ಮುಚ್ಕೊಂಡು ಕೂತ್ಕೊಳ್ಳಿ ಹಂಗೆ ಹಿಂಗೆ, ಏನು ಗುರು ಮಾತುಗಳು. So Sudeep sir hundred percent ಇದು ಚೈತ್ರಂಗೆ ಹಾಕೊಂಡೆ ಹಾಕೋತಾರೆ. ಹೋದ ವಾರ ಅದ್ರ ಹೋದ ವಾರ ಎಲ್ಲ ಆ ರೇಂಜಲ್ಲಿ ರೋಸ್ಟ್ ಮಾಡಿದ್ರು. ಸೊ ಈ ವಾರ ತಗ್ಲಾಕೊಂಡವ್ರೆ ಮಿತಿ ಮೀರಿ ಗಡಿ ಮೀರಿ ಅತಿ ರೇಖವಾಗಿ ಮಾತಾಡ್ಬಿಟ್ರು. ಹಂಡ್ರೆಡ್ ಪರ್ಸೆಂಟ್ ಈ ವಾರ ಹಾಕೊಂತಾರೆ. ಗೌತಮಿ ಚಿಲ್ಲಿ ಟಾಸ್ಕ್ ತಿಂದೆ ಸುಮ್ಮನಿದ್ರು. ಅಪ್ಪಿ ತಪ್ಪಿ Chaitra ಅವರು ಚಿಲ್ಲಿ ತಿಂದೆ ಈ ರೇಂಜಲ್ಲಿ ಆಡಿದ್ರು. ಅಪ್ಪಿ ತಪ್ಪಿ Chaitra ಚಿಲ್ಲಿ ತಿಂದಿದ್ರೆ ಪಲ್ಲಿನ ಬಟ್ಟೆ ಒಳಗಡೆ ಬಿಟ್ಕೊಂಡಿರ್ತಾರ, ಒಡ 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 ಒಡೋ ಅಂತ ಇನ್ಯಾವ ರೇಂಜಲ್ಲಿ ಮಾತಾಡ್ತಿದ್ರು. ಅದಕ್ಕೆ ಬಿಗ್ ಬಾಸ್ ಅವ್ನು ಉಸ್ತುವಾರಿ ಮಾಡ್ಬಿಡಿ, ಹಂಗೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಅಪ್ಪಿ ತಪ್ಪಿ ಮೆಣಸಿನ್ಕಾಯಿ ತಿನ್ಸ್ಬಿಟ್ರೆ ಅವ್ನು ಹಿಡಿಯೋಕ್ಕಾಯ್ತಾಯ್ತಾ, ಹಂಗೆ ಹಿಂಗೆ ಡಿಸೈಡ್ ಮಾಡ್ಕೊಂಡು ಅವ್ರನ್ನ ಉಸ್ತುವಾರಿ ಮಾಡಿಬಿಟ್ರು. ಇಷ್ಟಾಗಿದೆ ನಮ್ಮ ಚೈತ್ರಕ್ಕನ ವಿಷಯ. ಈಗ ನನ್ನ ಎಪಿಸೋಡ್ ಯಾವ ರೀತಿ ಇತ್ತು ಅಂತ ನೋಡೋಣ, ಡಿಸ್ಕಸ್ ಮಾಡೋಣ ಬನ್ನಿ. ಸೊ ಎಪಿಸೋಡ್ ಸ್ಟಾರ್ಟಿಂಗಲ್ಲಿ ಒಂದು ಫನ್ ವೇ ಸ್ಟಾರ್ಟ್ ಆಗುತ್ತೆ. ಸೊ ಧನರಾಜು ಸ್ವಾಮಿಗಳ ಥರ ಬಂದು ಕೂತಿರ್ತಾರೆ, ಎಲ್ಲರೂ ಭವಿಷ್ಯನ ಹೇಳ್ತಾ ಇರ್ತಾರೆ. ಅದರಲ್ಲಿ ನಮ್ಮ ಶಿಶಿರ್ ಮತ್ತು ಧನರಾಜ್ ಇಂಪ್ರೂವೈಸ್ ಮಾಡಿ ಸಖತ್ತಾಗಿರ್ತೈತೆ. ಕಮಲಮ್ಮ ಮತ್ತು ಅವ್ರ ಗಂಡ, ನನ್ನ ಹೆಂಡತಿ ಹೆಸರು ಕಮಲಮ್ಮ, ನನಗಿಬ್ರು ಮಕ್ಕಳು. ಲಿಟ್ರಲಿ ಅವರು ಇನ್ಸ್ಟೆಂಟಾಗಿ ಸ್ಪಾಂಟೇನಿಯಸ್ ಆಗಿ ಸಖತ್ತಾಗಿ ಎತ್ಕೊಂಡ್ರು ಫೋನ್ ಕಾಲ್ ಥರ. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಧನರಾಜು ಮತ್ತು ಶಿಶಿರ್ದು.
ಆಮೇಲೆ ಹೋಗ್ತಾ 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 ವಾದ ವಿವಾದಕ್ಕೆ ಬರುತ್ತೆ, ಒಬ್ಬರು ಇನ್ನೊಬ್ರನ್ನ ಡಿಫೆಂಡ್ ಮಾಡಬೇಕು, ಆ ಥರ ಬರುತ್ತೆ. ಆ ಟಾಸ್ಕು ಚೆನ್ನಾಗಿ ನಡೀತಾ ಇರುತ್ತೆ. ಸೊ ಅದರಲ್ಲಿ ರಜತ್ ಅವ್ರು ಮೊದಲನೇ ಆಟದಲ್ಲಿ ಮೋಸ ಮಾಡ್ತಾರೆ. ಇವ್ರು ಮೂವತ್ತು, ಇವ್ರು ಮೂವತ್ತೆರಡು ಪಾಯಿಂಟ್ ಕೊಟ್ಟಿರ್ತಾರೆ. ಇದರಲ್ಲಿ ರಜತ್ ಅವ್ರು ಎಲ್ಲಿ ಮಿಸ್ ಮಾಡಿದ್ರು ಅಂದರೆ, ಮಂಜಣ್ಣ ಬಂದು ಗೌತಮಿನ ಏನು ಡಿಫೆಂಡ್ ಮಾಡಿಕೊಂಡ್ರು ಅದಕ್ಕೆ ಮಾರ್ಕ್ಸ್ ಕೊಡಬೇಕಿತ್ತು, ಮಾರ್ಕ್ಸ್ ಕೊಟ್ಟಿರಲ್ಲ. ಸೊ ಅವ್ರು ಮೂರು ಮಾರ್ಕ್ಸ್ ಆ್ಯಡ್ ಮಾಡಿಬಿಡ್ತಾರೆ. ಅದಕ್ಕೆ ಮೂರು ಆ್ಯಡ್ ಮಾಡಿದ್ರೆ ಎಷ್ಟಾಗಬೇಕು? ಮೂವತ್ತ್ಮೂರು ಆಗಬೇಕು. ಇವ್ರಿಗೆ ಮೂರು ಆ್ಯಡ್ ಮಾಡಿಬಿಟ್ಟು ಸುರೇಶನು ಒಂದು ಮೈನಸ್ ಮಾಡಿಬಿಟ್ರು. ಯಾಕೆಂದರೆ ಗೊತ್ತಿತ್ತು ರಜತ್ಗೆ ಮೂವತ್ತ್ಮೂರು ಕೊಟ್ಟರೆ ಸೋತೋಯ್ತೀವಿ, ಮೂವತ್ತೆರಡು ಕೊಟ್ಟರೆ ಮಾತ್ರ ಟೈ ಆಗೋದು ಅಂತ. ಸೊ ಅವ್ರು ಇಲ್ಲಿ ಎರಡು ಮಾರ್ಕ್ಸ್ ಜಾಸ್ತಿ ಮಾಡಿದ್ರು, ಅಲ್ಲೊಂದು ಮಾರ್ಕ್ಸ್ ಕಡಿಮೆ ಮಾಡೋರು. ತಿರ್ಗಾ ಅದಾದಮೇಲೆ ಮಂಜಣ್ಣಂಗೆ ಆರು ಕೊಟ್ಟರು, ಇನ್ನೊಬ್ರಿಗೆ ನಾಲ್ಕು ಕೊಟ್ಟರು, ಇನ್ನೊಬ್ರಿಗೆ ಅಲ್ಲಿ ಇಲ್ಲಿ ಎಲ್ಲ ಕಡಿಮೆ ಮಾಡಿಕೊಂಡು ಅವ್ರಿಗೇನು ಗುರು ಟೈ ಆಗಬೇಕಿತ್ತು. ಇದು ಲಿಟ್ರಲಿ ಮೋಸ ಅಂತಲೇ ಹೇಳ್ತೀನಿ ನಾನು. ಸೊ ಫಸ್ಟ್ ರೌಂಡಲ್ಲಿ ಮೋಸ ಮಾಡಿದ್ರು, ಸೆಕೆಂಡ್ ರೌಂಡಲ್ಲಿ ಅದೇ ಥರ ವಾದ ವಿವಾದ ಆಗುತ್ತೆ. ಆವಾಗ ತ್ರಿವಿಕ್ರಮ್ ಅವ್ರು ಆ ಮೋಸ ಎಲ್ಲ ಜಿದ್ನ ಇಟ್ಕೊಂಡು ಕಮ್ಮಿ ಕಮ್ಮಿ ಮಾರ್ಕ್ಸ್ ಕೊಟ್ಬಿಟ್ಟು ತ್ರಿವಿಕ್ರಮ್ ಟೀಮ್ ಅವ್ರು ಗೆದ್ರು. ಡಿಫೆಂಡ್ ಮಾಡ್ಕೊಳ್ಳೋದ್ರಲ್ಲೂ ನನ್ನ ಕೇಳಿದ್ರೆ ಗೌತಮಿ ಚೆನ್ನಾಗಿ ಡಿಫೆಂಡ್ ಮಾಡ್ಕೊಟ್ರು ಮಂಜಣ್ಣನ. ಶಿಶಿರ್ನ ಏನೇ ಕೇಳಿದ್ರು ಇದು ಸ್ಟ್ರಾಟಜಿ ಆಗಿರ್ಬೋದಲ್ಲ, ಇದು ಟಾಸ್ಕ್ ಆಗಿರ್ಬೋದಲ್ಲ, ಇದು ಅವ್ರ ಮೈಂಡ್ ಗೇಮ್ ಆಗಿರ್ಬೋದಲ್ಲ, ಗುರು ಎಲ್ಲ ಕ್ವಶನ್ಗೂ ಹಂಗೆ ಆನ್ಸರ್ ಮಾಡ್ಬೋದಲ್ಲ. ಈಗ ಎಕ್ಸಾಂಪಲ್ ಏನೋ ಕಂಪ್ಲೇಂಟ್ ಹೇಳ್ತಾರೆ ಮಂಜಣ್ಣ ಸೆಲ್ಫಿಶು, ಹಾಂ ಅವ್ರದ್ದು ಮೈಂಡ್ ಗೇಮ್ ಆಗಿರ್ಬೋದಲ್ಲ, ಮಂಜಣ್ಣ ಹಿಂದೆ ಒಂದು ಮುಂದೆ ಒಂದು ಮಾತಾಡ್ತಾರೆ, ಮಂಜಣ್ಣ ಒಂದು ಗೇಮ್ ಪ್ಲಾನ್ ಆಗಿರ್ಬೋದಲ್ಲ, ಮಂಜಣ್ಣ ಅವತ್ತು ಹಂಗೆ ಮಾಡಿದ್ರು ಇವ್ರ ಬಗ್ಗೆ ಹಂಗೆ ಮಾತಾಡಿದ್ರು, ಅವ್ರ ಸ್ಟ್ರಾಟಜಿ ಆಗಿರ್ಬೋದಲ್ಲ. ಗುರು ನೀನು ಸಾವಿರ ಕ್ವಶನ್ ಕೇಳು, ನಾನು ಸಾವಿರ ಆನ್ಸರ್ನು ಸ್ಟ್ರಾಟಜಿ ಮೈಂಡ್ ಗೇಮ್ ಅಂತಲೇ ಹೇಳಿದ್ರೆ ಏನು ಗೊತ್ತು, ವಾದ ವಿವಾದಕ್ಕೆ ಬಿಟ್ಟಿದ್ದು ಅದೇನು ಯೂಸೇ ಇರಲ್ಲ. ಸೊ ಅದ್ರ ಬೇಸ್ ಮೇಲೆ ಕೊಟ್ಟರು. ಚೈತ್ರಕ ವಾದ ಮಾಡ್ತಾವ್ರು ಮಾಡ್ತಾವ್ರು ಮಾಡ್ತಾವ್ರೆ, ರಜತ್ ನೋಡೋಕ್ಕಾಗದೆ ಗುರು ಅನೌನ್ಸ್ ಮಾಡ್ಬಿಡು ಗುರು, ಆಮೇಲೆ ವಾದ ಮಾಡ್ಕೊಳ್ಳೋಣ ಹಾಳಾಗೋಯ್ತು ಟಾಸ್ಕು. ಈ ವಮನ್ ಬಿಟ್ಟರೆ ಟಾಸ್ಕ್ ರದ್ದು ಮಾಡಿಸ್ಬಿಡ್ತಾರೆ. ಹೋದ್ರ ಸುದೀಪ್ ಸರ್ ಬೇರೆ ಹಾಕೋಣ ಎಲ್ಲರಿಗೂ ಕೋಟಿಂಗ್ ಕೊಟ್ಟಿದ್ರು, ಎಲ್ಲರಿಗೂ ಭಯ ಇತ್ತು ಟಾಸ್ಕ್ ರದ್ದಾಗುತ್ತೆ. ಅವನ ಅಜ್ಜಿ ರಿಸಲ್ಟ್ ಏನಾದರೂ ಆಗಲಿ ಟಾಸ್ಕ್ ಮಾತ್ರ ರದ್ದಾಗಬಾರ್ದು ಅಂತ ಎಲ್ಲರ ಪಾಯಿಂಟ್ ಆಫ್ ವ್ಯೂ ಇತ್ತು. ಸೊ ರಜತ್ ಥರ ಮಾಡಿದ್ರು ಚೈತ್ರವ್ರು ವಾ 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 ಮೂರನೇ ಕಣ್ಣು ಹಂಗೆ ಹಿಂಗೆ ಏನು ಗುರು ಇರಿಟೇಟ್ ಅಲ್ಲ ಗುರು, ವಾದ ಮಾಡಲಿ ಇವ್ರು ಒಬ್ಬರು ಮಾತಾಡುವಾಗ ಇನ್ನೊಬ್ರು ಮಾತಾಡೋಕೆ ಬಿಡಬೇಕು. ರಜತ್ ಅವ್ರು ಹೇಳ್ತಾರೆ ಅಕ್ಕ ಸುಮ್ಮನಿರಕ್ಕ ಒಂದು ನಿಮಿಷ, ಹನುಮಂತ ಏನೋ ಮಾತಾಡ್ತಾನೆ ಕೇಳಿಸ್ತಿಲ್ಲ ಗುರು, ಪಕ್ಕದಲ್ಲಿರೋರು ಮಾತಾಡೋದು ಕೇಳಿಸ್ತಾರೆ ಹಂಗೆ ಪಟ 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 ಅಂತ ಮಾತಾಡ್ತಾನೆ ಅವರೇ. ಈ ನಿಯತ್ತಲ್ಲಿತ್ತಪ್ಪ ಫಸ್ಟ್ ರೌಂಡಲ್ಲಿ ಅದೇ ರಜತ್ ಇವ್ರಿಗೆ ಮಾರ್ಕ್ಸ್ ಕೊಡಬೇಕಾದ್ರೆ ಬೇಕು ಬೇಕು ಅಂತ ಈಕ್ವಲ್ ಆಗೋ ಥರ ಕೊಟ್ಟ. ಈ ನಿಯತ್ತು, ಈ ಶ್ರದ್ಧೆ, ಈ ಇದು ಎಲ್ಲ ಇದ್ದಿದ್ರೆ ಆವಾಗಲೇ ಹೇಳ್ಬೇಕಿತ್ತು. ಅದಕ್ಕೆ ನಾನು ಧನರಾಜ್ ಹ್ಯಾಟ್ಸ್ ಆಫ್ ಅಂತ ಹೇಳ್ತೀನಿ. ಯಾಕೆಂದರೆ ಧನರಾಜ್ ಅವ್ರು ಸ್ಟ್ಯಾಂಡ್ ತೊಗೊಂಡ್ರು. ರಿಸಲ್ಟ್ ಏನೇ ಆಗಿರ್ಬೋದು ರಜತ್ ಅವರೇ, ನಿಮ್ಮ ಮನಸ್ಸಿಗೆ ಎಷ್ಟು ಪಾಯಿಂಟ್ ಕೊಡಬೇಕು, ಎಷ್ಟು ವ್ಯಾಲಿಡ್ ಅನ್ಸುತ್ತೋ ಅಷ್ಟು ಕೊಟ್ಬಿಡಿ. ನೀವು ಅಲ್ಲಿ ಮಿಸ್ ಮಾಡಿದ್ದೀರಾ, ಮಿಸ್ಟೇಕ್ ನಮ್ಮ ಕಡೆಯಿಂದ ಐತೆ, ಅವ್ರು ವಿನ್ ಆದರೆ ವಿನ್ ಆಗಲಿ, ಆನೆಸ್ಟ್ ಆಗೋಣ ಅಂತ ಹೇಳ್ತಾರೆ. ಲಿಟ್ರಲಿ ಆ ಸ್ಟ್ಯಾಂಡ್ಗೆ ಧನರಾಜ್ ಹ್ಯಾಟ್ಸ್ ಆಫ್ ಅಂತ ಹೇಳ್ತೀನಿ. ಧನರಾಜ್ ಮಾತು ಎಲ್ಲಿ ಕೇಳ್ತಾರೆ ಗುರು Chaitra, ನಾನು ಕೇಳಲ್ಲ, ಡೈರೆಕ್ಟಾಗಿ ಹೇಳ್ಬಿಡ್ತಾರೆ. ಪಾಪ ಧನರಾಜು, ತ್ರಿವಿಕ್ರಮು ಮತ್ತು ಮಂಜ ಆಮೇಲೆ ರಜನ್ನ ಮೇಂಟೈನ್ ಮಾಡಬೇಕು ಅಂದ್ಕೊಂಡಿರ್ತಾರೆ. ಈ ಕಡೆಯಿಂದ ಚೈತ್ರನ ಮೇಂಟೈನ್ ಮಾಡೋದು mission impossible. First six seven eight ten eleven twelve thirteen fourteen ಎಷ್ಟು ಬರುತ್ತೋ ಅಷ್ಟು ಮಿಷನ್ ಇಂಪಾಸಿಬಲು ಚೈತ್ರನ ಕಂಟ್ರೋಲ್ ಮಾಡೋದು ಅಂತಲೇ ಹೇಳ್ಬೋದು. ಇಲ್ಲಿ ಇಷ್ಟ ಮಾತಾಡ್ತಾರೆ, ಇವತ್ತು ಕೋರ್ಟ್ಗೆ ಹೋಗೋದು ಏನು ಮಾತಾಡಿದ್ರು ಅದೇನೋ ಬಿಡಿ, ಅವ್ರ ಪರ್ಸನಲ್ ನಮಗೆ ಯಾಕೆ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಅದಾದಮೇಲೆ next yes or no, the most interesting anticipated task of the day ಅಲ್ಲ ಟಾಸ್ಕ್ ಆಫ್ the week ಯಾವುದಪ್ಪ ಅಂದರೆ yes or no. So first task ರಜತನ ತಲೆ ಬೋಡ್ಸ್ಕೊಳಕ್ಕೆ ಕೊಡ್ತಾರೆ. ರಜತ್ ಅವ್ರದ್ದು ಗುಂಡಿಗೆ ಧೈರ್ಯ ಮೆಚ್ಚಬೇಕು. ಸೊ ಕೆಲವೊಂದು ಕಡೆ ಪ್ರೊಸೀಜರ್ಸ್ ಇರುತ್ತೆ ತಲೆ ಬೋಡ್ಸ್ಕೊಬಾರ್ದು ಅಂತ ತಲೆ ಬೋಡ್ಸ್ಕೊತಾರೆ, ಅದಕ್ಕೆ ಹ್ಯಾಟ್ಸ್ ಆಫ್ ಅಂತಲೇ ಹೇಳ್ತೀನಿ ರಜತ್ ಅವ್ರಿಗೆ. ಅದಾದಮೇಲೆ ನಮ್ಮ ಗೌತಮಿ ಅವ್ರು ಬರ್ತಾರೆ. ಗೌತಮಿ ಅವ್ರು ಬಂದ್ಬಿಟ್ಟು ಹಾಗಲಕಾಯಿ ಮತ್ತು ಮೆಣಸಿನ್ಕಾಯಿ ತಿಂತಾರೆ ಗುರು. ನಂಗೆ ರಜತ್ ಅವ್ರಿಗಿಂತ ಇವ್ರು ಸಿಕ್ಕಾಪಟ್ಟೆ ಕಷ್ಟ ಅಂತ ಹೇಳ್ತು. ಹಿಂಗೆ ತಿಂತಾರೆ, ಹಿಂಗೆ ಓಡಾಡ್ತಾರೆ, ಹಿಂಗೆ ಮೆಣಸಿನ್ಕಾಯಿ ತಿಂತಾರೆ ಗುರು. ಹತ್ತು ಹಸಿ ಮೆಣಸಿನ್ಕಾಯಿ ಮತ್ತು ಒಂದು ಹಾಗಲಕಾಯಿ ತಿಂತಾರೆ. ಗೌತಮಿಗೆ ಲಿಟ್ರಲಿ ಇಲ್ಲಿಂದನೇ ಸಲ್ಯೂಟ್ ಅಂತ ಹೇಳ್ತೀನಿ. ಸಿಕ್ಕಾಪಟ್ಟೆ ಕಷ್ಟ ಗುರು, ಹತ್ತು ಮೆಣಸಿನ್ಕಾಯಿ ಒಂದೇ ಸಲ ತಿಂದು ನಾವು ಅನ್ನದಲ್ಲಿ ಇದ್ದರೆ ಸೈಡ್ಗೆ ತೆಗ್ದಿಕ್ತೀವಿ, ಅದರಲ್ಲಿ ಅವರು ಹಸಿ ಮೆಣಸಿನ್ಕಾಯಿ ತಿಂದಿದ್ದಾರೆ. ಅದಕ್ಕೆ ಗ್ರೇಟ್ನೆಸ್ ಕೊಡಲೇಬೇಕು. ನಾನು ಆಚೆ ಒಂದಷ್ಟು ಟ್ರೋಲ್ಸ್ ನೋಡ್ತಾ ಇದ್ದೆ, ಏನು ಅಂದರೆ ರಜತ್ ಅವ್ರು ಸೂಪರ್ ಹೀರೋ ಮೆಟೀರಿಯಲ್, ಡೆಡಿಕೇಶನ್ ಸಕಲಾಗಿ ಮಾಡಿದ್ರು, ಹಂಗೆ ಹಿಂಗೆ ತಲೆ ಬೋಡ್ಸ್ಕೊಂಡು ಇದಕ್ಕೆ ಅಂತ ಹೇಳ್ತಾರೆ. ಅದೇ ಗೌತಮಿನ ಮೆಣಸಿನ್ಕಾಯಿ ತಿಂದಿದ್ದಕ್ಕೆ ಏ ಹೋಸಲಿ ನಮ್ಮ ಬೆಂಕಿ ಮತ್ತು ಹೊರ್ತರು ನೂರು ನೂರು ತಿಂದರು, ಇದೇನು ಗ್ರೇಟ್ನೆಸ್, ಹತ್ತಕ್ಕೆ ಬಿಲ್ಡಪ್ ಕೊಡ್ತಾಳೆ ಹಂಗೆ ಹಿಂಗೆ. ಗುರು ಅವ್ರ ಟಾಸ್ಕ್ ಅವ್ರಿಗೆ, ಇವ್ರ ಟಾಸ್ಕ್ ಇವ್ರಿಗೆ. ಈಗ ರಜತ್ ಅವ್ರು ತಲೆ ಬೋಡ್ಸ್ಕೊಂಡ್ರಲ್ವ, ನಂಗೆ ರಜತ್ ಅವ್ರ ಮೇಲೆ ರೆಸ್ಪೆಕ್ಟ್ ಐತೆ. ಸೊ ಕಾಂಪಿಟೇಟಿವ್ ಎಕ್ಸಾಮ್ಗೆ ಹೋದ್ರೆ ಎಷ್ಟೊಂದು ಜನ ಅವರು ತಲೆ ಬಡ್ಸ್ಕೊಂಡಿರ್ತಾರೆ, ಕೂದಲು ಅಂತ. ಹಂಗಾರೆ ಅವ್ರಿಗೆಲ್ಲ ಹ್ಯಾಟ್ಸ್ ಆಫ್ ಸಲ್ಯೂಟ್ ಹೊಡ್ಕೊಂಬತ್ತೀರಾ, ಅವ್ರಿಗೆಲ್ಲ ಬಿಗ್ ಬಾಸ್ ಟ್ರೋಫಿ ಕೊಡ್ತೀರಾ? ರಜತ್ಗೆ ಹೇಟ್ ಅಂತಲ್ಲ ಗುರು, ರಜತ್ಗೆ ನೀವು ಎಷ್ಟು ಅಪ್ರಿಷಿಯೇಟ್ ಮಾಡ್ತೀರಾ, ತಲೆ ಬಡ್ಸ್ಕೊಂಡಿದ್ದು ಸೂಪರ್ ಅಂತ. ಹಂಗೆ ಇನ್ನೊಬ್ರಿಗೂ ಅಪ್ರಿಷಿಯೇಟ್ ಮಾಡಬೇಕು. ಅವ್ರು ಕಷ್ಟಪಟ್ಟು ಟಾಸ್ಕ್ ಮಾಡೋರೆ ಆಗ್ಲಿಕ್ಕೆ ಮತ್ತು ಮೆಣಸಿನ್ಕಾಯಿ ತಿಂದಿರೋದಕ್ಕೆ ಹೇಳ್ತಾರಲ್ಲ ಗುರು, ಅವ್ರವ್ರ ಕಷ್ಟ ಅವ್ರವ್ರಿಗೆ, ಅವ್ರವ್ರ ಅಂಡು ಬಾರ ಅವ್ರವ್ರಿಗೆ ಗೊತ್ತು ಅಂತ. ಅದೇ ಥರ ಅವ್ರವ್ರ ಕಷ್ಟ ಅವ್ರವ್ರಿಗೆ ಗೊತ್ತು. ಎಲ್ಲರನ್ನೂ ಅಪ್ರಿಷಿಯೇಟ್ ಮಾಡೋಣ. ಯಾವ ಪಿ ಆರ್ ಟೀಮ್ ಯಾರ್ದು ನೆಗೆಟಿವ್ ಮಾಡೋದು ಬೇಡ. ಎಲ್ರಿಗೂ ಈಕ್ವಲಾಗಿ ನೋಡೋಣ, ಎಲ್ರಿಗೂ ಈಕ್ವಲಾಗಿ ಅಪ್ರಿಷಿಯೇಟ್ ಮಾಡೋಣ. ಸೊ ಅದಾದಮೇಲೆ ನಮ್ಮ ಐಶು ಅವ್ರಿಗೆ ಶಿಶಿರ್ ಅವರು ಟಾಸ್ಕ್ ಕೊಡ್ತಾರೆ. ಮೂರು ಹಾಗಲಕಾಯಿ ಮತ್ತು ಎರಡು ಲೋಟ, ಅಂದರೆ ಮೂರು ಹಾಗಲಕಾಯಿ ಇಪ್ಪತ್ತು ಹಸಿ ಮೆಣಸಿನ್ಕಾಯಿ ತಿನ್ನಬೇಕು ಅಂತ. ಐಶ್ವರ್ಯ ಅವರು ಒಂದೇ ಒಂದು ಹಾಗಲಕಾಯಿಗೆ ಸುಸ್ತಾಗಿ ಹೋಗ್ತಾರೆ. ಪಾಪ ಶಿಶಿರ್ ಅವ್ರು ಅಳ್ತಾವ್ರೆ, ನನ್ನ ಬೇಬಿಗೆ ಹೀಗೆ ಮಾಡಿಬಿಟ್ಟು ಅಯ್ಯಯ್ಯೋ ನನ್ನ ಪಾಪ ಎಷ್ಟು ಜನ್ಮದಲ್ಲಿ ಕಾಡುತ್ತೆ ಅಂತ. ಗೊತ್ತಿಲ್ಲ ಗುರು, ಅವರ ಫ್ರೆಂಡ್, ಕ್ಲೋಸ್ ಫ್ರೆಂಡ್ ಈಗ ಕೊಟ್ಬಿಟ್ಟಿದ್ದೀನಿ ಎಲ್ಲಪ್ಪ ಅಂದ್ಬಿಟ್ಟು ಬೇಜಾರು ಮಾಡ್ಕೋತಾ ಇರ್ತಾರೆ ನಮ್ಮ ಶಿಶಿರ್ ಅವರು. ಅಳೋದೊಂದು ಬಾಕಿ ಹೇಳ್ತಾ ಇರ್ತಾರೆ ಒಳಗಡೆ, ಆಚೆ ಕಾಣಿಸಲ್ಲ, ಸುದೀಪ್ ಸರ್ ಬೈತಾರೆ ಅಂತ. ಸೊ ಅದೇನು ಮಾಡೋಕ್ಕಾಗಲ್ಲ, ಪ್ರೀತಿ ಕುರುಡು, ಅದೇ ಏನು ಮಾಡೋಕ್ಕಾಗಲ್ಲ, ಇರಲಿ. ಸೊ ಅದಾದಮೇಲೆ ನಮ್ಮ ತ್ರಿವಿಕ್ರಮ್ ಫುಲ್ಲು ಐಡೀರಿಯಾ ಯೂಸ್ ಮಾಡಿಬಿಟ್ಟು ಒಂದು ಟಾಸ್ಕ್ ಕೊಡ್ತಾರೆ. ಏನಪ್ಪ ಅಂತ ಹೇಳಿದ್ರೆ, ಶಿಶಿರ ಪ್ಲ್ಯಾಂಕ್ ಮಾಡಬೇಕು, ಶಿಶಿರ್ ಮೇಲೆ ರಜತ್ ನಿಂತ್ಕೋಬೇಕು ಗುರು. ರಜತ್ ನೈಂಟಿ ಫೈವಿಂದ ಹಂಡ್ರೆಡ್ವರೆಗೂ ವೆಯ್ಟ್ ಮಾಡ್ತಾರೆ, around ninety five to hundred K Gs ಅವರೇ. ಶಿಶಿರ್ ಎಷ್ಟು, ಒಂದು ಅರವತ್ತು ಅರವತ್ತೈದು ಕೆ ಜಿ ಅವನು ಶಿಶಿರ್, ಎಪ್ಪತ್ತು ಎಪ್ಪತ್ತು ಕೆ ಜಿ ಮ್ಯಾಕ್ಸ್, ಎಪ್ಪತ್ತು ಇಲ್ಲ ಗುರು, Shishir sixty five to sixty eight ಅವನೇ. ಸಿಕ್ಸ್ಟಿ ಏಯ್ಟ್ ಇರೋನು ಪ್ಲ್ಯಾಂಕ್ ಮಾಡಿ ಅವನ ಬೆನ್ನ ಮೇಲೆ ನೂರು ಕೆ ಜಿ ಇರೋ ನಿಲ್ಸ್ಕೋಬೇಕು ಅಂದರೆ ಹತ್ತು ಸೆಕೆಂಡು ಮಾಡಿಲ್ಲ ಗುರು. ಲಿಟ್ರಲಿ ಅವ್ರಿಗೆ ಉಸಿರು ಹಿಡ್ಕೊಂಡ್ಬಿಡ್ತು, ಅದೇನೋ ಹಿಂಗೆ ಮಲಗ್ದವ್ರು ಹಂಗೆ ಇದ್ರು, ಬೆನ್ನೆಲ್ಲ ಬಂದು ಎತ್ತಿದ್ರು. ಕಷ್ಟ ಇತ್ತು ಗುರು, ಅವ್ರು ಮಾಡೋಕ್ಕೆ ಹೋಗ್ಬಾರ್ದಿತ್ತು. ಅದ್ರಲ್ಲಿ ಇಬ್ರಿಗೂ ಈಕ್ವಲೈಸರ್ ಆಗೈತೆ. ಇಬ್ಬರು ಟೀಮವರು ಒಂದೊಂದು ಮಾಡವ್ರೆ, ಒಂದೊಂದು ಮಾಡಿಲ್ಲ. ನಾಳೆ ಟಾಸ್ಕ್ ಇನ್ನು ಯಾವ ರೀತಿ ಬರುತ್ತೆ, ಇನ್ನು ಏನೇನು ಇರುತ್ತೆ ಅದೆಲ್ಲ ನೋಡಬೇಕು ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ. ನೋಡೋಣ ನಾಳೆ ಟಾಸ್ಕ್ ಏನಾಗುತ್ತೆ. Chaitra ನ ಆಚೆ ಕಳ್ಸಿರೋರು ಕರ್ಕೊಂಬರ್ತಾರ, ನೆಕ್ಸ್ಟ್ ಟಾಸ್ಕ್ಗಳು ಇದ್ಬಿಟ್ಟು ಎಲ್ಲರಿಗೂ ಜೀವ ತಿಂತಾರ, ನೋಡೋಣ, ವೆಯ್ಟ್ ಮಾಡೋಣ ಅಂತ ಹೇಳ್ತಾ ಇಷ್ಟ ಆಗಿದೆ ಇವತ್ತಿನ ಎಪಿಸೋಡ್ನ ರಿವ್ಯೂ. ಇದೇ ಥರ ಪ್ರತಿದಿನ ಪ್ರತಿ ಎಪಿಸೋಡ್ ರಿವ್ಯೂ ಕೂಡ ನನ್ನ ಚಾನಲಲ್ಲಿ ಮಾಡೋಕೆ ಟ್ರೈ ಮಾಡ್ತೀನಿ. ಸೊ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ವ್ಯೂಸ್ ಕಮ್ಮಿ ಆಗಿದೆ, ಸಪೋರ್ಟ್ ಕಮ್ಮಿ ಆಗಿದೆ, ರೀಚು ಕಮ್ಮಿ ಆಗಿದೆ, ಇದೆಲ್ಲ ಜಾಸ್ತಿ ಮಾಡಿ ಅಂತ ಹೇಳ್ತಾ thanks for watching, signing off Babu. ನಾನು ನಿಮ್ಮ Gagan Simha Nan Veg.